ಹೋ ಬಂದ್ರಾ? ನಿಮಗೆ ಕಾಯ್ತಿದ್ದಿದ್ದು. ಈಗ ಗೇಮ್ ಒಳಗೆ ಹೋಗ್ಬಿಡೋಣ. ನಿನ್ನೆ ಎಪಿಸೋಡಲ್ಲಿ ನಮ್ಮ ಅಜ್ಜನ ಫ್ರೆಂಡ್ಸು ಇಲ್ಲಿವರೆಗೆ ಬಿಟ್ಟು ಬಂದಿದ್ದೀನಿ. ಇವತ್ತು ಮನೆ ಕಡೆ ಹೋಗೋಣ. ಸ್ನಾನ ಮಾಡಿದೆ, ಊಟ ಮಾಡಿದೆ, ಸುಮಾರು ದಿನ ಆಗಿಬಿಡ್ತು. ಒಂದಿನ ಆಯ್ತು, ಸುಮಾರು ದಿನ ಆಗಿಲ್ಲ, ಒಂದೇ ದಿನ ಆಗಿದ್ದು. ಇವತ್ತು ಹೋಗ್ಬಿಡೋಣ ನಮ್ಮ ಅಜ್ಜನ ಮನೆಗೆ ಹೋಗಿ. ಈಗ ನನ್ನ ಮನೆ, ಅಲ್ಲಿ ಮುಂಚಿದ್ದಿದ್ದು ಅಜ್ಜನ ಮನೆ. ಆ ವಿಡಿಯೋ ನೋಡಿ ಈ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗತ್ತೆ. ಫಸ್ಟ್ ಆ ವಿಡಿಯೋ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ ನಾನು ವೀಡಿಯೋದು, ಅದು ನೋಡಿ ಈ ವಿಡಿಯೋ ನೋಡಿ ಅರ್ಥ ಆಗತ್ತೆ. ಈಗ ಮನೆ ಕಡೆ ಹೋಗ್ಬಿಡೋಣ ಫ್ರೆಂಡ್ಸ್. ಮನೆ ಕಡೆ ಹೋದೆ, ಒಂದಿನ ಆಯಿತು, ಸ್ನಾನನೂ ಆಗಲ್ಲ, ಊಟನೂ ಮಾಡಿಲ್ಲ ನಾನು. ಇಲ್ಲೆಲ್ಲರೂ ದಾರಿ ನೋಡ್ಕೊ ಹೋಗ್ಬಿಡೋಣ. ದಾರಿ ನಂಗೆ ಗೊತ್ತಿಲ್ಲ, ಇದು ಹೊಸಬ್ಬ ಅಲ್ಲ ಊರಿಗೆ ಬಂದಿರೋದು. ಸಿಟಿನೂ ಹೌದಕ್ಕೂ ಹಳ್ಳಿನೂ ಹೌದು, ಮಿಕ್ಸ್ ಅರ್ಧಂಬರ್ಧ ಗುರು ಇದು. ಒಂದ್ಸಲ ವಿಲೇಜ್ ಕಂಡಾಗೂ ಆಗುತ್ತೆ, ಒಂದ್ಸಲ ಸಿಟಿ ಕಂಡಾಗೂ ಆಗುತ್ತೆ. ನೀವೇ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಯಾವ ಥರ ಕಾಣ್ತಿದೆ ಅಂತ. ಗೇಮ್ ಒಳಗೆ ಹೋಗ್ಬಿಡೋಣ ಈಗ. ಗೇಮ್ ಒಳಗೆ ಇದ್ದೀವಿ. ಮ್ಯಾಪ್ ಒಂದ್ಸಲ ನೋಡೋಣ ಯಾವ ಕಡೆ. ಓ, ತಪ್ಪು ದಾರಿ ಬಂದ ಗುರು, ಹಿಂದೋಗಿ ಈ ಕಡೆ ಹೋಗಬೇಕಿತ್ತು. ತಡಿ, ರಿವರ್ಸ್ ಹೊಡ್ಕೊಬಿಡೋಣ. ರಿವರ್ಸ್ ಏನಕ್ಕೆ ನಮ್ಮದು ಗಾಡಿ ಅಂದರೆ ಆಫ್ ರೋಡ್ ಮಾಡಿಬಿಡ್ತೀವಲ್ಲ, ಅಲ್ಲೇ ಟರ್ನ್ ಹೊಡ್ಕೊ ಹೋಗ್ಬಿಡೋದು ನಾವು ಕಲ ಹೋಗೋದು. ಈ ಕಂಬ ಕಂಬ ಥೋ ಗುರು, ಕಂಬ ಇಟ್ಕೊಂಡೆ ಏನಾಗಲ್ಲ, ಗಾಡಿ ಏನಾಗಲ್ಲ, ಸಾಕು ಅಷ್ಟೇ. ನಮ್ಮ ಅಜ್ಜನ ಕಾಲದ ಗಾಡಿ ಏನೂ ಆಗಬಾರ್ದು, ಅಷ್ಟು ಗಟ್ಟಿ ಮುಟ್ಟಾಗಿದೆ ಗಾಡಿ, ಅಷ್ಟು ತುಕ್ಕು ಹಿಡಿದ್ರು ಅಲ್ಲ ಫ್ರೆಂಡ್ಸ್. ಅವಾಗಿನ ಗಾಡಿ ಅಷ್ಟು ನೀಟಾಗಿ ಇಟ್ಕೊತಿದ್ರು, ಇವರು ಇಟ್ಕೊಂಡಿದ್ರು, ಆದರೆ ತುಕ್ಕು ಹಿಡ್ದೋಗ್ಬಿಟ್ಟಿದೆ. ಏನು ಕೂಡ ಆಫ್ರೇ ಎದುರು ಬಂದು ಕಣ್ಣು ಕಾಣಲ್ಲ ಅಲ್ಲಿ ಅವನಿಗೆ. ಉಯ್ ಹೊತ್ತು ಮಾರ್ರೆ, ಥೂ ಬ್ರೇಕ್ ಸೆಟ್ ಏನೋ ಆಯ್ತು ಗುರು. ಏನು ಎಂಥ ಬರ್ತೀರ ಗುರು, ಕಣ್ಣಲ್ಲೇ ನೆತ್ತಿ ಮೇಲೆ ಹಿಡ್ಕೊ ಬರ್ತಾರ. ತಡಿ ಇಲ್ಲಾರು ಅವನಿಗೆ ಒಂದೆರಡು ನಾಯಿ ಬೈದಂಗೆ ಬೈಸ್ಕೊಂಡು ಅದೇ ಹಾರ್ನ್ ಹೊಡಿತಾನೆ. ಹಾರ್ನು ನಿಲ್ಲಿಸೋ ಅಷ್ಟು ಇದಿಲ್ಲ, ಗುದ್ಕು ಹೋಗೋದು ಬೋಳಿ ಮಕ್ಕಳ. ಬನ್ನಿ ಬಂದೆ ತಡಿ, ನಿಮಗೆ ನಾಯಿ ಬೈದಂಗೆ ಕಳ್ಸೋತೀನಿ. ಕಣ್ಣು ಕಾಣ್ತಿದ್ದವರು ಕಣ್ಣು ಕಣ್ಣು ನೆತ್ತಿ ಮೇಲೆ ಹಿಡ್ಕೊಂಡು ಹೋಗ್ತೀಯನಾ? ಏಯ್ ಡ್ರೈವರ ಕಾಣ್ತಾನೆ ಇಲ್ಲ. ಡ್ರೈವರಿಗೆ ಏನಂದರೆ ಇಳಿಯಲಿ, ಓಯ್ ಇಳಿಯಾ, ಎಲ್ಲೋದ ಅವ್ನು ನೋಡಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ನೋಡೋಕೆ ಹಿಡ್ದನ್ ಬೈ ಜಗಳ ಅಲ್ಲ. ಏನು ಬರ್ತೀರ ಗುರು, ಕಣ್ಣೆಲ್ಲ ನೆತ್ತಿ ಮೇಲೆ ಹಿಡ್ಕೊಂತಿರಲ್ಲ, ಅಷ್ಟು ಗೊತ್ತಾಗಲ್ಲ ಮಾರ್ರೆ. ಎದುರು ಗಾಡಿ ಬರ್ತಿದೆ, ಇವ್ನು ಹೋಗ್ತಾನೆ, ನಮ್ಮ ಬ್ರೇಕ್ ಹೊಡಿಯೋಷ್ಟು ನಾನ್ಸೆನ್ಸ್ ಇಲ್ಲ ಅವ್ರಿಗೆ. ಜಗಳ ಎಲ್ಲ ಮುಗಿಸ್ಕೊಂಡೆ ಸಾಕು, ಮತ್ತೆ ಜಗಳ ಜಾಸ್ತಿ ಆಗ್ಬಿಟ್ರೆ ಪೊಲೀಸೆಲ್ಲ ಬಂದು ಕಡೆಗೆ ಜೈಲಿಗೆ ಗಿಲಿಗೆ ಕರ್ಕೊಬಿಟ್ಟಾರಂತ ಗಾಡಿ ಹಾಗೆ ಬಂದೆ. ತುಂಬ ಎಂಥ ಆಗಲಿಲ್ಲ, ಬ್ರೇಕ್ ಸೆಟ್ ಒಂದು ಸ್ವಲ್ಪ ಲೂಸ್ ಆಗಿದೆ. ಮತ್ತು ಇದಕ್ಕೆ ಬಂದು ಹೊಡೆದ ಗುರು ಟಯರಿಗೆ. ಇರಲಿ, ರಿಪೇರಿ ಮಾಡ್ಸೋಣ. ರಿಪೇರಿ ಅಂಗಡಿ ಎಲ್ಲಿದೆ ಗೊತ್ತಿಲ್ಲ, ಮ್ಯಾಪಲ್ಲಿ ನೋಡೋಣ ಕಡೆಗೆ. ಫಸ್ಟ್ ಮನೆಗೆ ಹೋಗ್ಕೊಂಡು ಸ್ನಾನ ಮಾಡ್ಬೇಕು ಗುರು. ಸ್ನಾನ ಮಾಡದೆ ಹಲ್ಲು ಹಲ್ಲು ಬ್ರಷ್ಷು ತಿಕ್ಕದೆ ಊಟ ಮಾಡದೆ ಆಯಿತು ಸುಮ್ಮ ಒಂದಿನ. ಟೈಮ್ ಎಷ್ಟಾಯಿತು ಎಷ್ಟಾಯಿತು ನೋಡೋಣ ತಡಿ. ಗಾಡಿ ಓಡಿಸೋತ್ತಿಗೆ ಮೊಬೈಲ್ ತೆಗಿಬಾರ್ದು, ಮತ್ತೇನಾದ್ರು ಆಕ್ಸಿಡೆಂಟ್ ಆಗ್ಬಿಟ್ಟೈತಿ. ಈಗ ಒಂದು ಆಗಿದ್ದೆ ಸಾಕು, ಮತ್ತಾಗೋದು ಬೇಡ ಅನ್ಕೊಂತಿದ್ದೀನಿ. ಈ ಕಡೆ ಯಾವ ಕಡೆ ಹೋಗ್ಬೇಕು ಈಗ? ಈ ಕಡೆ ಅಂದ್ಕೊಂಡಿದ್ದೀನಿ, ಹೌದು ಈ ಕಡೆನೇ. ನಾ ಸಲ ಬಂದಿದ್ದಿದ್ದು ಆ ಗಾಡಿ ಇರಲಿಲ್ಲ, ಈ ಸಲ ಬಂದುಬಿಟ್ಟಿದೆ. ಯಾರು ಪೊಲೀಸ್ ಅಂಕಲು, ಪೊಲೀಸ್ ಅಂಕಲ್ ಅಂತ ನಿಂತಿದ್ದಾರೆ. ಸೇತುವೆ ಏನೋ ಆಗ್ತಿದೆ ಗುರು, ಓ ಏನೋ ಆಗ್ತಿದೆ. ಓ ಇವತ್ತು ಹೋಗಿ ಕಾಲ ಇರ್ಬೇಕು ಗುರು. ಛೇ, ಶೇ ಗುರು, ನಾವು ಹೋಗೋ ದಿವಸನೇ ಈ ಥರ ಆಗ್ಬೇಕಾ? ಅಲ್ಲಿ ನೋಡ್ರೆ ಆಕ್ಸಿಡೆಂಟ್ ಆಯಿತು, ಇಲ್ಲಿ ನೋಡ್ರೆ ರೋಡ್ ರಿಪೇರಿ ಮಾಡ್ತಿದ್ರೆ. ಒಂದು ಕೇಳ್ಕೊಬರೋಣ, ಎಲ್ಲೋದ? ಓ, ಈ ಕಡೆ ಅಲ್ಲ. ಏನು ಗುರು ಇಷ್ಟು ದೊಡ್ಡಕ್ಕಿದೆ ಬುಲ್ಡೋಸರು, ವಾವ್ ಸಖತ್ತಾಗಿದೆ. ಏನು ಗುರು ಏನಾಯ್ತು ಬ್ರೋ, ಏನಾಗಿದೆ ಸೇತುವೆ ಏನಾಗಿತ್ತು? ನಾ ಬರೋತ್ತಿಗೆ ಚೆನ್ನಾಗೇ ಇತ್ತಲ್ಲ ಗುರು. ತಡಿ, ಇಲ್ಲೊಬ್ಬ ಮೆಕ್ಯಾನಿಕಲ್ ನಿಂತಿದ್ದಾನೆ. ಏನೋ ಏನು ಕೈಯೆಲ್ಲ ಒಳಗೆ ಹೋಗ್ತಿದೆ, ಏನಾಯ್ತು ಗುರು ನಿಮ್ಮದು? ಬಿಡ್ಜು ಏನೋ ಹೇಳ್ತಾನೆ ಇಲ್ಲ ಉತ್ತರ. ಅಲ್ಲೇ ಸ್ಟ್ಯಾಚು ಆಗ್ಬಿಟ್ಟಿದ್ದಾರೆ ಗುರು. ಇದು ನೋಡಿ ಗುರು ಹೆಂಗೆ ಎತ್ಕೊಬಿಟ್ಟಿದೆ ಮೇಲೆ ಬುಲ್ಡೋಸರ್, ಸಖತ್ತಾಗಿದೆ ಗಾಡಿ. ಸೆಕೆಂಡ್ ಹ್ಯಾಂಡ್ ಇರಬೇಕು, ಎಲ್ಲ ತುಕ್ಕು ಹಿಡ್ದೋಗಿದೆ. ಇವ್ರದ್ದು ಅಜ್ಜನ ಕಾಲದ ಗಾಡಿ ಇರಬೇಕು ಅಂದ್ಕೊಂಡಿದ್ದೀನಿ. ಮತ್ತೆ ಏನು ಮಾಡೋದು, ಇಲ್ಲೆಲ್ಲೋ ಹೋಟ್ಲಿದೆ ಗುರು, ಅಲ್ಲಿ ಹೋಗಿ ಊಟ ಮಾಡ್ಕೊಬಿಡೋಣ. ಇಲ್ಲೇ ಪಕ್ಕದಲ್ಲಿದೆ, ರಿವರ್ಸಲ್ಲೇ ಹೋಗಿ ನೆರಳಲ್ಲಿ ಗಾಡಿ ಹಾಕ್ಬಿಡೋಣ, ನೆರಳಲ್ಲಿ ಗಾಡಿ ಹಾಕೊಬಿಡೋಣ. ಈಗ ರಿವರ್ಸ್ ಬಾ, ರಿವರ್ಸಾಗಿ ಹೋಗಿ ಗಾಡಿ ಸ್ಟಾರ್ಟ್ ಮಾಡೋಣ. ಎಸ್ ಎಸ್, ರಿವರ್ಸ್ ಬಾ, ರಿವರ್ಸ್ ಬಾ, ರಿವರ್ಸ್ ಬಾ. ರಿವರ್ಸ್ ಬರೋದು ಮಸ್ತ್ ಐತೆ ಗುರು. ಇವನು ಕೈ ಹಿಂದೆ ಹಾಕಿ ಅದೇ ಕಂಡ್ರಲ್ಲ ಅಲ್ಲಿ ಇದ್ರಲ್ಲಿ ಕಾಣ್ತಿದೆ ನೋಡಿ ಗ್ಲಾಸಲ್ಲಿ. ಎಲ್ಲಿ ಹಾಕೋಣ ಗುರು? ಇಲ್ಲಿ ನೆರಳು ಮರದ ಹತ್ರ ಹಾಕ್ಬಿಡೋಣ, ಓಕೆನಾ ಫ್ರೆಂಡ್ಸ್? ಏ ನಿಲ್ಸು, ಅಲ್ಲಿ ನೋಡಿ ಗುರು, ಶೇ ಬಿಟ್ಟೇ ಬಿಟ್ಟ. ನಿಲ್ಸೋ ಅಷ್ಟು ನಾನ್ಸೆನ್ಸ್ ಇಲ್ಲ ಯಾರಿಗೂ ಗೊತ್ತಾನೆ ರಿವರ್ಸ್ ಬರ್ತಿದೆ ಗಾಡಿ ಅಂತ, ನಿಲ್ಸೋ ಅಷ್ಟು ಅದೇ ಹೆಂಗೆ ಹೋಗ್ತಾರೆ. ತೂ ಕಿಡಿಯೆಲ್ಲ ಹಾರ್ಬಿಡ್ತು ಗುರು, ಏನಾರು ಆಯ್ತಾ ಡ್ಯಾಮೇಜು? ಏನೋ ಆಗಲ್ಲ ಅನ್ಕೊತೀನಿ. ಪೊಲೀಸ್ ಅಲ್ಲೇ ಇದ್ರು ಗುರು, ಕಂಡಿದ್ರೆ ನೋಡ್ಲೇನು. ಸಾರಿ ಹೇಳ್ಬಿಡೋಣ, ಸರ್ ನಂದೇನು ತಪ್ಪಿಲ್ಲ, ಅವ್ನು ಬಂದ, ನಾ ರಿವರ್ಸ್ ಬರ್ತಿದ್ದೆ, ಅವ್ನು ಗುದ್ದ ಗುರು. ಇರಲಿ ಅಂದ. ಇನ್ನೊಂದು ಸರಿ ಕಂಡಿದ್ದು ನೋಡ್ರಿ ಜೈಲಿಗೆ ಹಾಕ್ತೀನಿ ನನ್ನ ಮಕ್ಕಳ ಅಂದ. ನನ್ನಲ್ಲ ಅವನು. ಏನೋ ಮೆಸೇಜ್ ಬಂದಿದೆ ಗುರು, ಏನಿದು ಪಾರ್ಕಾ ಏನೋ ಗೊತ್ತಾಗಲಿಲ್ಲ ಗುರು, ಏನೋ ಪಬ್ ಇರಬೇಕು ಅಂದ್ಕೊಂಡಿದ್ದೀನಿ. ಇದ್ರಲ್ಲಿ ಮ್ಯಾಪ್ ನೋಡ್ಬಿಡೋಣ ಎಲ್ಲಿದೆ. ಹ್ಞೂ, ಇಲ್ಲೇ ಪಕ್ಕದಲ್ಲಿದೆ ಅಂತೆ, ಹೋಗ್ಬಿಡೋಣ ಅಲ್ಲಿ. ಅಲ್ಲ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನನಗೂ ಗೇಮಿಂಗ್ ಆಗ್ಬೇಕಂತ ಇಷ್ಟ, ಅದು ಕನ್ನಡ ಕಾಂಪಿಟಿಯಲ್ಲಿ. ಪ್ಲೀಸ್ ಸ್ಯಾನ್ ಗೇಮಿಂಗ್ ಅವ್ರದ್ದು ಚಾನಲ್ ನೋಡಿದ್ದೀನಿ, ಅವ್ರು ನೋಡಿ ಈ ಥರ ವೀಡಿಯೋ ಮಾಡೋಣ ಅಂತ ನನಗೂ ಅನ್ನಿಸ್ತು. ಅದಕ್ಕೆ ಈಗ ಏನು ಊಟ ಮಾಡೋಣ ಬ್ರೋ? ಇದೇನು ಗುರು ರಕ್ತದ ಕಾಣಿಸ್ಕೊಂಡಿದೆ, ಇದನ್ನೇ ತಿನ್ನೋಣ ಅನಿಸ್ತಿದೆ, ತಿನ್ಬಿಡೋಣ. ತಿಂದೆ ಗುರು, ಊಟ ಆಯಿತು. ಈಗ ಸ್ನಾನ ಮಾಡ್ಬೇಕಲ್ಲ, ಎಲ್ಲರೂ ಸ್ನಾನ ರೂಮ್ ಇದೆಯಾ ಇಲ್ಲಿ? ಎಲ್ಲೂ ಕಾಣ್ತಿಲ್ಲ. ಓಹ್, ಇಲ್ಲೇ ಪಕ್ಕದಲ್ಲಿ ಹೊಳೆ ಇದೆಯಲ್ಲ, ಹೊಳೆ ಅಂತೀನಿ ಸಮುದ್ರ, ಅದು ನೀರು ಹೋಗ್ತಿದೆಯಲ್ಲ, ಅಲ್ಲಿ ಹೋಗಿ ಸ್ನಾನ ಮಾಡಿಬಿಡೋಣ ಬಿಡೋಣ. ಅಲ್ಲ ಫ್ರೆಂಡ್ಸ್, ಎಷ್ಟು ಗಂಟೆ? ಓ, 1:37 ಆಗಿದೆ. ಏನೋ ಮೆಸೇಜ್ ಬಂತು. ಓ, ಇದು ತಿಂಡಿ ತಿಂದಿದ್ದು ಕಟ್ಟಾಗಿದೆ ದುಡ್ಡು, ಅದಕ್ಕೆ ಅಕೌಂಟಿಂದ. ಮ್ಯಾಪಲ್ಲಿದೆ. ಹಾಂ, ಇಲ್ಲೇ ಪಕ್ಕದಲ್ಲಿ ಒಂದು ಹೊಳೆ ಹೋಗ್ತಾ ಇದೆ ನೋಡಿ, ಅದು ಹತ್ರ ಹೋಗಿ ಸ್ನಾನ ಮಾಡ್ಕೊಬಿಡೋಣ ಫಸ್ಟು. ತುಂಬ ಗಲೀಜಾಗಿದೆ, ವಾಸನೆ ಬರ್ತಿದೆ, ಅದಕ್ಕೆ ಪಟ್ಟ ಓಡೋಗ್ಬಿಡೋಣ. ಓ, ಹೊಳೆ ಹತ್ರ ಬಂದೆ ಬ್ರೋ, ಇಲ್ಲೇ ಕಾಣ್ತಿದೆಯಲ್ಲ ಹೊಳೆ. ಅಲ್ಲೊಂದು ಶಿಪ್ ಹೋಗ್ತಿದೆ ಗುರು, ನಿಂತಿದೆಯಾ ಹೋಗ್ತಿದೆಯಾ? ನಿಂತಿದೆ, ರಷ್ಯನ್ ಶಿಪ್ ಅದು. ಇಲ್ಲಿ ಯಾರೋ ಟೆಂಟ್ ಹಾಕೊಂಡಿದ್ದಾರೆ, ಅಲ್ಲಿ ಹೋಗೋಣ, ಇಲ್ಲೇ ಬೇಡ, ಇಲ್ಲೇ ಸ್ನಾನ ಮಾಡ್ಕೊಬಿಡೋಣ ಫ್ರೆಂಡ್ಸ್. ಓ, ಇನ್ನು ಹಾಲ್ಟ್ ಬಿಟ್ಟು ಜಾಸ್ತಿ ಆಯ್ತು ಗುರು ಓಡ್ ಬಂದಿದ್ದಕ್ಕೆ. ವಾ, ಈಗ ಒಂಥರ ತಣ್ಣಗೆ ಕಾಣಿಸ್ತಿದೆ ಗುರು. ನೋಡಿಲ್ಲಿ ಒದ್ದೆ ಒದ್ದೆ ಹೆಂಗೈತೆ, ಬಿಳಿ ಬಿಳಿ ಕಾಣ್ತಿದೆ ಅವ್ನು ಹೋಗಿದ್ದು. ವಾವ್, ಈಗ ಒಂಥರ ಫ್ರೆಶ್ ಆಯ್ತು ಗುರು ಮೈ. ಸ್ನಾನ ಮಾಡ್ಕೊಂಡು ಇದಕ್ಕೆ ಸಿಗ್ತೀನಿ. ಹಾಂ, ಫ್ರೆಶ್ ಅಪ್ ಎಲ್ಲ ಮಾಡ್ಕೊಂಡು ಟೆಂಟ್ ಹತ್ರ ಬಂದರೆ ಇವತ್ತಿನ ಇಲ್ಲೇನೋ ಇದೆ ಗುರು, ತಡಿ ನೋಡ್ಕೊಬರೋಣ. ಏನೋ ತೋರಿಸ್ತಾ ಇದೆ, ಏನೋ ಪಕ್ಕದಲ್ಲಿ ದೋಣಿನೂ ಇದೆ. ಓ, ಹತ್ತಕ್ಕಾಗಲ್ಲ ಅಂತ ಗುರು. ಇನ್ನೂ ನಮ್ದು ಇದು ಫಸ್ಟ್ ಸ್ಟಾರ್ಟ್ ಆಗಿದ್ದು ಸಿ ಅಷ್ಟೇ ಅಲ್ಲ. ಹತ್ಬೋದಾ? ಹತ್ತದ ಗುರು, ಹೋಗಲಿ ಹೋಗಲಿ, ಯಾರು ಹೋಗೋಕ್ಕಾಗಲ್ಲ ಅಂತೆ. ಅದಕ್ಕೆ ಮುಂದಿನ ಎಪಿಸೋಡಲ್ಲಿ ನೋಡೋಣ, ಯಾವಾಗ ಓಪನ್ ಆಗುತ್ತೋ ಅವತ್ತು ನಿಮಗೆ ಅದ್ರ ಮೇಲೆ ಹೋಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ 100 ಗೋಲ್ ಇಡ್ತೀನಿ ಲೈಕ್.